ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಒಂಬೈನೂರ ನಲವತ್ತೊಂಬತ್ತನೆಯ ಶ್ರೀನಾಮ ಪಂಚಭೂತೇಶಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಒಂಬೈನೂರ ಐವತ್ತನೆಯ ಶ್ರೀನಾಮ ಪಂಚಸಂಖ್ಯೋಪಚಾರಿಣಿ. ಶ್ರೀಮಾತೆಯು ಐದು ಬಗೆಯ ವಸ್ತುಗಳಿಂದ ಉಪಚರಿಸಲ್ಪಡುವವಳು ಅಂತ. ಆತ್ಮೀಯರೇ, ಈ ಹಿಂದೆ ಇನ್ನೂರ ಮೂವತ್ತೈದನೆಯ ನಾಮ ಚತುಷ್ಷಷ್ಟ್ಯುಪಚಾರಾಢ್ಯ ಅನ್ನುವಂಥ ನಾಮ ಬಂದಿತ್ತು, ನೆನಪು ಮಾಡಿಕೊಳ್ಳಿ. ಅಲ್ಲಿ ವಾಗ್ದೇವತೆಗಳು ಹೇಳ್ತಿದ್ರು, ಅಮ್ಮನಿಗೆ ಅರವತ್ನಾಲ್ಕು ವಿಧದ ಉಪಚಾರಗಳಿಂದ ಪೂಜಿಸಬೇಕು ಅಂತ. ಅದು ಮಹಾ ಕಷ್ಟ ಸಾಧ್ಯ, ಪ್ರತಿನಿತ್ಯ ಮಾಡಲಿಕ್ಕೆ ಮಹಾ ಕಷ್ಟ. ಅದು ಕೆಲವು ಶ್ರೀವಿದ್ಯಾ ಉಪಾಸಕರು ಖಂಡಿತ ಮಾಡ್ತಾರೆ, ಪ್ರತಿನಿತ್ಯ ಮಾಡ್ತಾರೆ. ಒಂದು ವೇಳೆ ಅದು ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಹದಿನಾರು ವಿಧದ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು ಅಂತ. ಒಂದು ವೇಳೆ ಅದೂ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಕೊನೆಯ ಪಕ್ಷ ಪಂಚೋಪಚಾರದ ಪೂಜೆಯನ್ನಾದರೂ ಮಾಡಲೇಬೇಕು ಅಂತ ಶಾಸ್ತ್ರ ನಿರ್ಣಯ ಮಾಡಿ ನಿರ್ಧಾರ ಮಾಡಿ ಹೇಳಿದೆ ಅಂತ. ಈ ಪಂಚ ಉಪಚಾರಗಳು ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ. ಈ ಐದೂ ಸಿಗುವಂಥದ್ದು ಭೂಮಿಯಿಂದಲೇ. ನಾವು ಅಮ್ಮನಿಗೆ ಏನು ಕೊಟ್ಟು ಪೂಜೆ ಮಾಡಿದ್ವಿ ಅನ್ನುವಂಥದ್ದು ಪ್ರಶ್ನೆ. ಏನು ಕೊಟ್ಟರೂ ಸಹ ಈ ಭೂಮಿಯಲ್ಲಿ ಸಿಕ್ಕಂಥ ಪದಾರ್ಥಗಳನ್ನೇ ಕೊಡ್ತಾ ಇದ್ದೀವೇ ಹೊರತು ನಾವು ಅಮ್ಮನಿಗೆ ಏನು ಕೊಡಲಿಕ್ಕೆ ಸಾಧ್ಯ ಇದೆ? ಏನು ಕೊಟ್ಟರೂ ಅವಳು ಸೃಷ್ಟಿ ಮಾಡಿದ್ದನ್ನೇ ನಾವು ಕೊಡಬಹುದೇ ವಿನಃ ನನ್ನದು ಅಂತ ಕೊಡಲಿಕ್ಕೆ ನನ್ನ ಕಡೆಯಿಂದ ಏನೂ ಇರೋದಿಲ್ಲ. ಕೊಡಬಹುದು ಅಂತಂದರೆ ಒಂದು ಭಕ್ತಿಯಿಂದ, ಶುದ್ಧವಾದ ಮನಸ್ಸಿನಿಂದ ನಮಸ್ಕಾರ, ಶರಣಾಗತಿ, ಒಂದೇ ಒಂದು ಹನಿ ಕಣ್ಣೀರು ಅಮ್ಮನಿಗೆ ಸಮರ್ಪಣೆ ಮಾಡಿದರೆ ಬಹುಶಃ ಅದು ಶುಭವಾಗಬಹುದು. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯಪರ್ಹತಂ ಅಶ್ನಾಮಿ ಪ್ರಯತಾತ್ಮನ.
ನಾವು ಭಕ್ತಿಯಿಂದ ಒಂದು ದಳ ತುಳಸಿಯನ್ನು, ಒಂದು ಲೋಟ ನೀರನ್ನು ಭಕ್ತಿಯಿಂದ ಸಮರ್ಪಣೆ ಮಾಡಿದರೆ ಭಗವಂತ ಅದನ್ನು ಸ್ವೀಕಾರ ಮಾಡ್ತಾನೆ. ಇದು ಅವನ ಕಾರುಣ್ಯ ಅಂತ. ಹೀಗೆ ಜಗನ್ಮಾತೆಯು ತಾನೇ ಸೃಷ್ಟಿ ಮಾಡಿದಂಥ ಈ ವಿಶ್ವದಲ್ಲಿ ಯಾವ ಭಕ್ತ ಈ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯವನ್ನು ಜಗನ್ಮಾತೆಗೆ ನಿರಹಂಕಾರದಿಂದ ಸಮರ್ಪಣೆ ಮಾಡ್ತಾನೋ ಅಂತಹ ಪೂಜೆ ಅಮ್ಮನಿಗೆ ಪ್ರಿಯವಾಗುತ್ತೆ. ಅಂತಹ ಪಂಚಸಂಖ್ಯೋಪಚಾರಿಣಿ ಆದಂಥ ಜಗನ್ಮಾತೆಗೆ ಈ ಉಪಚಾರಗಳಿಂದ ಪೂಜೆ ಇಷ್ಟವಾಗುತ್ತೆ ಅಂತ. ಮತ್ತೆ ಇನ್ನೊಂದು ವಿಶೇಷವಾದ ಅರ್ಥವನ್ನು ನಾವು ಈ ನಾಮದಿಂದ ತಿಳಿಯಬೇಕು. ಹಿಂದಿನ ನಾಮಗಳಲ್ಲಿ ಪಂಚಭೂತೇಶಿ ಅಂತ ಹೇಳಿದ್ದು ಅಂದರೆ ಪಂಚಭೂತಗಳಿಗೆ ಜಗನ್ಮಾತೆಯೇ ಒಡತಿಯಾಗಿದ್ದಾಳೆ, ಯಜಮಾನಿಯಾಗಿದ್ದಾಳೆ ಅಂತ. ಈ ಸ್ವಾಮಿನಿ ಅನಿಸಿದಂಥ ಶ್ರೀಲಲಿತೆಯನ್ನ ಪಂಚಭೂತಗಳು ಸೇವಿಸಬೇಕಾದ್ದೇ, ಪೂಜಿಸಬೇಕಾದ್ದೇ, ಉಪಚರಿಸಬೇಕಾದ್ದೇ, ದಾಸ್ಯ ಮಾಡಲೇಬೇಕು. ಯಾಕೆ ಅಂದರೆ ಪಂಚಭೂತಗಳು ಅಮ್ಮನಿಂದ ಸೃಷ್ಟಿಸಲ್ಪಟ್ಟು ಅಮ್ಮ ಇದರ ಮೇಲೆ ಅಧಿಷ್ಠಾತ್ರಿಯಾಗಿ ಕೂತಿದ್ದಾಳೆ. ಈ ಸೃಷ್ಟಿಯಲ್ಲಿ ಎಲ್ಲವೂ ಐದೇ ಅನ್ನುವುದಕ್ಕೆ ಸಂಕೇತವಾಗಿ ದೇವಿಯು ನಮ್ಮ ಕೈ ಬೆರಳುಗಳನ್ನೂ ಸಹ ಐದನ್ನೇ ಕೊಟ್ಟಿದ್ದಾಳೆ. ವೇದಗಳು ಹೇಳ್ತಾರೆ, ಅಯಮ್ಮೇ ಹಸ್ತೋ ಭಗವಾನ್ ಅಯಮ್ಮೇ ಭಗವತ್ತರಹ. ಅಂದರೆ ನಾವು ಈ ಕರಗಳಿಂದ ಮಾಡಿದ ಪೂಜೆ ಉಪಚಾರಗಳನ್ನು ಗಮನಿಸಿ ಆ ಭಗವತಿಯೂ ಸಹ ತನ್ನ ಕರವನ್ನು ತೋರಿ ಅನುಗ್ರಹಿಸ್ತಾಳೆ. ಹಾಗಾಗಿ ಈ ಕರವನ್ನು ತೋರಿ ಅನುಗ್ರಹಿಸಲಿಕ್ಕೆ ಜಗನ್ಮಾತೆಗೂ ಕರಗಳೇ ಕಾರಣ. ಅದನ್ನು ಪ್ರಾರ್ಥನೆ ಮಾಡಿ ಕೇಳಿಕೊಳ್ಳಲಿಕ್ಕೆ, ಸೇವೆ ಮಾಡಲಿಕ್ಕೆ, ಉಪಚಾರ ಮಾಡಲಿಕ್ಕೆ ನಮ್ಮ ಕರಗಳೇ ಪ್ರಧಾನವಾದ ಕಾರಣ. ಹೀಗಾಗಿ ಕರಗಳಿಗೆ ಒಂದು ವಿಶೇಷವಾದ ಶಕ್ತಿ ಇದ್ದಾವೆ ಅಂತ. ನಾವು ಪೂಜೆಗೆ ಮುನ್ನ ಹಸ್ತ ಪ್ರಾಕ್ಷಾಳವನ್ನು ಮಾಡಿಕೊಳ್ತೇವೆ, ಆನಂತರ ಕರನ್ಯಾಸ ಅಂಗನ್ಯಾಸಗಳನ್ನು ಮಾಡ್ತೇವೆ. ಈ ಕರನ್ಯಾಸ ಮಾಡಿದಾಗ ಮಂತ್ರಶಕ್ತಿಯನ್ನು ಮೊದಲು ಕೈಯಲ್ಲಿ ಸ್ವೀಕರಿಸಿ ಆನಂತರ ಆ ಕರದಿಂದ ಶರೀರದ ಆಯಾ ಭಾಗಗಳನ್ನು ಸ್ಪರ್ಶ ಮಾಡಿ ಆಯಾ ಶರೀರ ಭಾಗವನ್ನು ಮಂತ್ರಪೂತವಾಗಿಸಿ ದೇವತಾ ಶಕ್ತಿ ಪ್ರಸಾರವಾಗುವಂತೆ ಮಾಡ್ತೇವೆ. ಮತ್ತು ನಮಗಿರುವಂತಹ ಐದು ಬೆರಳಿಗೆ ಪಂಚಭೂತದ ತತ್ವಗಳ ಸಮನ್ವಯವನ್ನು ಮಾಡಿದ್ದಾರೆ. ಕಿರುಬೆರಳು ಭೂತತ್ವ, ಉಂಗುರದ ಬೆರಳು ಜಲತತ್ವ, ಮಧ್ಯದ ಬೆರಳು ಅಗ್ನಿತತ್ವ, ತೋರ್ಬೆರಳು ವಾಯುತತ್ವ, ಹೆಬ್ಬೆರಳು ಆಕಾಶತತ್ವ ಅಂತ.
ಅದಕ್ಕೆ ಆ ಪೂಜೆಯಲ್ಲಿ ಹೇಳುವಾಗ ಕರನ್ಯಾಸ ಮಾಡುತ್ತಾ ಲಂ ಪೃಥ್ವೀ ತತ್ವಾತ್ಮನೆ ಗಂಧಂ ಪರಿಕಲ್ಪಯಾಮಿ ಅಂತ ಕಿರುಬೆರಳನ್ನು ತೋರ್ತೇವೆ. ಹಂ ಆಕಾಶತತ್ವಾತ್ಮನೆ ಪುಷ್ಪಂ ಕಲ್ಪಯಾಮಿ ಅಂತ ಹೆಬ್ಬೆರಳನ್ನು ತೋರ್ತೇವೆ. ಯಂ ವಾಯುತತ್ವಾತ್ಮನೆ ಧೂಪಂ ಪರಿಕಲ್ಪಯಾಮಿ ಅಂತ ತೋರ್ಬೆರಳನ್ನು ತೋರ್ತೇವೆ. ರಂ ಅಗ್ನಿತತ್ವಾತ್ಮನೆ ದೀಪಂ ದರ್ಶಯಾಮಿ ಅಂತ ಮಧ್ಯದ ಬೆರಳನ್ನು ತೋರಿಸ್ತೇವೆ. ಹಾಗೆ ವಂ ಅಮೃತತತ್ವಾತ್ಮನೇ ನಮಃ ಅಮೃತ ನೈವೇದ್ಯಂ ಪರಿಕಲ್ಪಯಾಮಿ ಅಂತ ಉಂಗುರದ ಬೆರಳನ್ನು ತೋರಿಸ್ತೇವೆ. ಇಷ್ಟೆಲ್ಲ ಆದಮೇಲೆ ಕೊನೆಗೆ ಸಂ ಸರ್ವತತ್ವಾತ್ಮನೇ ನಮಃ ಸರ್ವೋಪಚಾರಂ ಕಲ್ಪಯಾಮಿ ಅಂತ ಹೇಳಿ ಎರಡೂ ಕೈಗಳನ್ನು ಮುಗಿಯುತ್ತೇವೆ. ಹೀಗಾಗಿ ಯಾವ ಭೂತಕ್ಕೆ ಯಾವ ಬೀಜಾಕ್ಷರಗಳು ಅಂತ ನಮ್ಮ ಶಾಸ್ತ್ರಗಳು ಹೇಳಿದೆ. ಹೀಗೆ ನಮ್ಮಲ್ಲಿರುವಂಥ ಭೂತತ್ವ ಗಂಧವಾಗಿ ಅಮ್ಮನಿಗೆ ಸಮರ್ಪಣೆ ಮಾಡಬೇಕು. ನಮ್ಮ ಶರೀರದಲ್ಲಿರುವ ಆಕಾಶತತ್ವ ಅದು ಶಬ್ದ, ಅದು ವಿಕಸನವಾಗುವ ಗುಣ ಹೊಂದಿರುವುದರಿಂದ ಅದು ವಾಕ್ಪುಷ್ಪವಾಗಿ ಜಗನ್ಮಾತೆಗೆ ಸಮರ್ಪಣೆ ಮಾಡಬೇಕು. ನಮ್ಮಲ್ಲಿರುವಂಥ ವಾಯುತತ್ವ ಜಗನ್ಮಾತೆಗೆ ಧೂಪವಾಗಿ ಬೆಳಗಬೇಕು. ನಮ್ಮಲ್ಲಿರುವಂಥ ಜಲತತ್ವ ರಸತತ್ವವಾಗಿ ಅಮ್ಮನಿಗೆ ನೈವೇದ್ಯ ಮಾಡಬೇಕು. ಹಾಗೆ ನಮ್ಮ ಶರೀರದಲ್ಲಿರುವ ಅಗ್ನಿತತ್ವವೇ ಜಗನ್ಮಾತೆಗೆ ದೀಪವಾಗಿ ಬೆಳಗಿ ಆರತಿಯನ್ನು, ನೀರಾಜನವನ್ನು ಬೆಳಗಬೇಕು. ಒಟ್ಟಾರೆ ನಮ್ಮ ಶರೀರದಲ್ಲಿರಬಹುದಾದ ಈ ಪಂಚಭೂತಾತ್ಮಿಕವಾದ ಪಂಚತತ್ವಗಳು ಜಗನ್ಮಾತೆಗೆ ಸಮರ್ಪಣೆ ಮಾಡಿದ ಮೇಲೆ ಉಳಿದಿದ್ದೇನು? ಸರ್ವವೂ ಅವಳೇ ಅಂತ ನಾವು ಎಲ್ಲವೂ ಸಮರ್ಪಣೆ ಮಾಡಿದ ಮೇಲೆ ನನ್ನದು ಅಂತ ಭಾವನೆ ಇಲ್ಲವಲ್ಲ, ಅಲ್ಲಿ ಎರಡು ಅನ್ನುವಂಥದ್ದೇ ಇಲ್ಲವಲ್ಲ. ಜೀವಾತ್ಮ ಪರಮಾತ್ಮ ತತ್ವಗಳೆರಡೂ ಒಂದಾದ ಐಕ್ಯ ಸ್ಥಿತಿಯ ಪಂಚೋಪಚಾರದ ಪೂಜೆ ಅಮ್ಮನಿಗೆ ತುಂಬ ಪ್ರಿಯವಾಗಿದೆ. ಬಾಹ್ಯದಲ್ಲಿ ನೋಡಿದರೆ ಐದು ರೀತಿಯ ಪದಾರ್ಥಗಳ ಪೂಜೆ ಇಷ್ಟ ಅಂತ ಹೇಳಿದ್ದಾಯಿತು. ಇಲ್ಲಿ ಬಾಹ್ಯ ಪೂಜೆ ಎಷ್ಟು ಮುಖ್ಯವೋ, ಎಷ್ಟು ಪ್ರಧಾನವೋ ಅಷ್ಟೇ ಮುಖ್ಯ ನಮ್ಮಲ್ಲಿರಬಹುದಾದ ಈ ಐದು ತತ್ವಗಳನ್ನು ಅಮ್ಮನಿಗೆ ಸಮರ್ಪಣೆ ಮಾಡುವಂಥದ್ದು. ಏಕೆಂದರೆ ಇದೆಲ್ಲ ಬಂದಿದ್ದೇ ಆ ಜಗನ್ಮಾತೆಯ ಕೃಪೆಯಿಂದ. ಅವಳಿಂದ ಬಂದಂತಹ ಈ ಎಲ್ಲವನ್ನ ಮತ್ತೆ ಅವಳಿಗೇ ಸಮರ್ಪಣೆ ಮಾಡುವಂಥದ್ದು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ದಾಸರ ವಾಕ್ಯವನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ, ಇನ್ನು ಪಂಚಸಂಖ್ಯೋಪಚಾರವನ್ನ ಯೋಗ ದೃಷ್ಟಿಯಿಂದ ನೋಡುವ ಕ್ರಮವನ್ನ ಉಪಾಸಕರು ಹೇಳಿದ್ದಾರೆ. ಇದು ಬಹಳ ಅದ್ಭುತವಾದ ಚಿಂತನೆ. ಇದರ ಪ್ರಕ್ರಿಯೆ ಹೇಗೆ ಅಂದರೆ, ಸ್ಥೂಲ ತತ್ವಗಳಿಂದ ಸೂಕ್ಷ್ಮ ತತ್ವದೊಳಗೆ ಲೀನ ಮಾಡುತ್ತಾ ಹೋಗಬೇಕು ಅಂತ.
ಹೇಗೆ ಅಂತಂದರೆ, ಪೃಥ್ವಿ ತತ್ವ ಜಲತತ್ವದಲ್ಲಿ ಲಯ ಮಾಡಬೇಕು, ಜಲತತ್ವವನ್ನು ಅಗ್ನಿತತ್ವದಲ್ಲಿ ಲೀನ ಮಾಡಬೇಕು, ಅಗ್ನಿತತ್ವವನ್ನು ವಾಯುತತ್ವದಲ್ಲಿ ಲಯ ಮಾಡಬೇಕು, ಹಾಗೆ ವಾಯುತತ್ವವನ್ನು ಆಕಾಶ ತತ್ವದಲ್ಲಿ ಲೀನ ಮಾಡುತ್ತಾ ಬರಬೇಕು. ಅಂದರೆ ಇರುವ ಐದು ಪಂಚಭೂತಗಳಲ್ಲಿ ಅತ್ಯಂತ ವ್ಯಾಪ್ತವಾದಂಥ ಎಲ್ಲ ಐದು ತತ್ವಗಳನ್ನು ಒಳಗೊಂಡಂಥ ಗುಣ ಭೂಮಿಗಿದೆ. ಹೀಗಾಗಿ ಈ ಭೂಮಿಯನ್ನು ಜಲದಲ್ಲಿ ಲಯ ಮಾಡಬೇಕು. ಜಲ ಅದಕ್ಕಿಂತಲೂ ಒಂದು ಗುಣ ಕಡಿಮೆ ಇರುತ್ತೆ. ಇನ್ನು ಈ ಜಲವನ್ನು ಅಗ್ನಿಯಲ್ಲಿ ಲಯ ಮಾಡಬೇಕು. ಅಗ್ನಿಯಲ್ಲಿ ಕೇವಲ ಮೂರು ತತ್ವ ಇರುತ್ತೆ. ಇನ್ನು ಅಗ್ನಿತತ್ವವನ್ನು ವಾಯುತತ್ವದಲ್ಲಿ ಮಾಡಬೇಕು. ವಾಯುವಿನಲ್ಲಿ ಎರಡೇ ಗುಣ ಇರುತ್ತೆ. ಇನ್ನು ವಾಯುತತ್ವವನ್ನು ಆಕಾಶ ತತ್ವದಲ್ಲಿ ಲಯ ಮಾಡಬೇಕು. ಆಗ ಒಂದೇ ಅಂತ. ಇದು ನಾವು ಮಾಡುವುದು ಹೇಗೆ ಅಂತಂದರೆ, ನಮ್ಮ ಶರೀರದಲ್ಲಿ ಪೃಥ್ವಿ ತತ್ವ ಮೂಲಾಧಾರ ಅನ್ನುವಂಥ ಚಕ್ರಸ್ಥಾನ. ಇಲ್ಲಿ ಕುಂಡಲಿನಿ ಶಕ್ತಿಯು ಅಧೋಮುಖವಾಗಿ ಸಾಮಾನ್ಯ ಮನುಷ್ಯರಲ್ಲಿ ಇರುತ್ತೆ. ಯಾರು ಈ ಸಾಮಾನ್ಯವಾದ ಲೌಕಿಕವಾದ ಕಾಮನೆಗಳನ್ನು ಬಿಟ್ಟು ಜೀವನದ ಪರಮಾರ್ಥ ಇದು ಬಿಟ್ಟು ಬೇರೆ ಏನೋ ಇದೆ, ಯಾವುದೋ ಒಂದು ವಿಶೇಷವನ್ನು ಸಾಧನೆ ಮಾಡಲಿಕ್ಕಾಗಿ ಭಗವಂತ ನಮಗೆ ಈ ಮನುಷ್ಯ ಜನ್ಮ ಕೊಟ್ಟಿದ್ದಾನೆ ಅಂತ ತಿಳಿದು ಆ ಭಗವತ್ ತತ್ವದ ಕಡೆಗೆ ಮುಖ ಮಾಡಿ ಸಾಧನೆ ಆರಂಭ ಮಾಡ್ತಾನೋ ಅವನಲ್ಲಿ ಈ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಊರ್ಧ್ವಮುಖವಾಗಿ ಸಂಚಾರ ಆರಂಭ ಮಾಡುತ್ತೆ. ಆನಂತರ ಪೃಥ್ವಿ ತತ್ವವಾದ ಮೂಲಾಧಾರವನ್ನು ಬಿಟ್ಟು ಜಲತತ್ವವಾದ ಸ್ವಾಧಿಷ್ಠಾನ ಚಕ್ರವನ್ನು ಸೇರುತ್ತೆ. ಅಲ್ಲಿಂದ ಅಗ್ನಿತತ್ವವಾದ ಮಣಿಪೂರಕವನ್ನು ಸೇರುತ್ತೆ. ಅದಾದ ಮೇಲೆ ವಾಯುತತ್ವ ಅನಿಸಿದಂಥ ಅನಾಹತ ಚಕ್ರವನ್ನು ಸೇರುತ್ತೆ. ಇದಾದ ಮೇಲೆ ವಿಶುದ್ಧ ಚಕ್ರ ಆಕಾಶ ತತ್ವವನ್ನು ಸೇರುತ್ತೆ. ಇಂತಹ ಪಂಚಭೂತಗಳಿಂದ ಕೂಡಿದಂಥ ಪಂಚಭೂತಗಳಿಗೆ ಸಂಕೇತವಾದ ಈ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ ಅನ್ನುವಂತಹ ಪಂಚಚಕ್ರಗಳನ್ನು ಭೇದಿಸಿ ಈ ಕುಂಡಲಿನಿ ಶಕ್ತಿ ಜಾಗೃತವಾಗಿ ಊರ್ಧ್ವಮುಖವಾಗಿ ಸಾಧನೆ ಮಾಡುತ್ತಾ ಪ್ರಧಾನವಾದ ಮತ್ತೊಂದು ತತ್ವ ಮನಸ್, ಅದು ಆಜ್ಞಾಚಕ್ರ, ಅಂದರೆ ಹುಬ್ಬುಗಳ ನಡುವೆ ಭ್ರೂ ಮಧ್ಯದಲ್ಲಿ ಸ್ಥಿತವಾಗಿರುತ್ತೆ. ಈ ಮನಸ್ಸು ಅತ್ಯಂತ ಅತ್ಯಂತ ಪ್ರಧಾನವಾದ ಸಾಧನ ಭಗವತಿಯನ್ನು ನಾವು ಹೊಂದಲಿಕ್ಕೆ. ಏಕೆಂದರೆ ಪೂಜಿಸುವ ಎಲ್ಲ ಪದಾರ್ಥಗಳಿದ್ದರೂ ಸಹ ಅಲ್ಲಿ ಮನಸ್ಸೇ ಇಲ್ಲ ಅಂದರೆ, ಮನಸ್ಸು ದೇವಿಯ ಪೂಜೆಯಲ್ಲಿ ನಿಲ್ಲಲಿಲ್ಲ, ಇನ್ಯಾವುದೋ ವ್ಯಾಪಾರ, ಇನ್ಯಾವುದೋ ವ್ಯವಹಾರ, ಇನ್ಯಾವುದೋ ಭೋಗ, ಇದರಲ್ಲೇ ನನ್ನ ಮನಸ್ಸಿದ್ದರೆ ಅದು ವ್ಯರ್ಥವಾದ ಪೂಜೆ, ಅದು ಸಫಲವಾಗದ ಪೂಜೆ.
ಆದ್ದರಿಂದ ಈ ಪಂಚಭೂತಾತ್ಮಿಕವಾದ ಚಕ್ರಗಳು ಭೇದಿಸಲಿಕ್ಕೆ ಪ್ರಧಾನವಾದ ಕಾರಣ ಏನಪ್ಪ ಅಂದರೆ ಮನಸ್ಸು. ಈ ಮನಸ್ಸನ್ನು ಮಾಡಿದ್ದರಿಂದಲೇ, ದೃಢವಾಗಿ ನಿಲ್ಲಿಸಿದ್ದರಿಂದಲೇ ಈ ಐದೂ ಚಕ್ರಗಳನ್ನು ಭೇದಿಸಿ ಕೊನೆಗೆ ಆರನೆಯದಾದ ಈ ಮನಸ್ಸು ಆಜ್ಞಾಚಕ್ರ ಸಹಿತವಾಗಿ ಸಾಧಕನು ತನ್ನ ಶಿರಸ್ಸಿನಲ್ಲಿರಬಹುದಾದ ಬ್ರಹ್ಮಸ್ಥಾನ ಸಹಸ್ರಾರವನ್ನು ಸೇರುತ್ತೆ ಅಂತ. ಅಲ್ಲಿ ಶಿವಶಕ್ತಿಗಳ ಐಕ್ಯ ಸ್ಥಾನವಾಗಿರುವುದರಿಂದ ಅಲ್ಲಿಗೆ ಸೇರಿದಂತಹ ಈ ಪಂಚಭೂತಾತ್ಮಿಕವಾದ ಪಂಚತತ್ವಗಳು, ಮನಸ್ಸು ಎಲ್ಲವೂ ಅಮ್ಮನಲ್ಲಿ ಲಯವಾಗಿ ಬಿಡುತ್ತೆ. ಆಗ ಇನ್ನು ಉಳಿದಿರುವಂಥದ್ದು ಏನೂ ಇಲ್ಲ, ಕೇವಲ ಪರಮಾತ್ಮ ಶಕ್ತಿ ಒಂದೇ ಅನ್ನುವಂಥದ್ದು ಆತನ ಸ್ಫುರಣೆಗೆ ಬರುತ್ತೆ. ಅದಾದ ಮೇಲೆ ಸುಧಾಸಾರಾಭಿವರ್ಷಿಣಿ, ಅಮೃತದ ಅನುಭವ ಅವನಿಗೆ ಆಗತ್ತೆ ಸಾಧಕನಿಗೆ. ಆತ್ಮೀಯರೇ, ಹೀಗೆ ಈ ರೀತಿಯ ಪಂಚಸಂಖ್ಯೋಪಚಾರದ ಪೂಜೆಯು ಅಮ್ಮನಿಗೆ ಅತ್ಯಂತ ಪ್ರಿಯವಾದದ್ದು ಅಂತ ಹೇಳಿ ವಾಗ್ದೇವತೆಗಳು ಈ ನಾಮದ ಮುಖೇನ ನಮಗೆ ಹೇಳ್ತಾ ಇದ್ದಾರೆ. ಹೀಗಾಗಿ ನಾವು ಈ ಐದನ್ನು ಕೊಟ್ಟರೆ ಜಗನ್ಮಾತೆ ನಮ್ಮಲ್ಲಿರಬಹುದಾದಂತಹ ಎಲ್ಲವನ್ನ ಶೂನ್ಯ ಮಾಡಿ ಅವಳಲ್ಲಿ ಲಯ ಮಾಡಿಕೊಂಡು ಬಿಡ್ತಾಳೆ. ಹೇಗೆ ವಾಮನ ಕೇವಲ ಮೂರು ಪಾದದ ಭೂಮಿಯನ್ನು ಕೇಳಿ ಇಡೀ ಮೂರೂ ಲೋಕಗಳನ್ನು ವ್ಯಾಪಿಸಿ ಬಿಡ್ತಾನೋ ಹಾಗೆ ಜಗನ್ಮಾತೆಗೆ ನಾವು ಸರಿಯಾದ ಕ್ರಮದಲ್ಲಿ ಶುದ್ಧವಾದ ಭಕ್ತಿಯಲ್ಲಿ ಈ ಪಂಚಸಂಖ್ಯೋಪಚಾರದ ಪೂಜೆಯನ್ನು ಮಾಡಿದರೆ ಆ ಜಗನ್ಮಾತೆ ಇಡೀ ನಮ್ಮ ಶರೀರವನ್ನು ಆವರಿಸಿ ಈ ಶರೀರವನ್ನು ಶುದ್ಧವನ್ನಾಗಿ ಮಾಡಿ ಕೊನೆಗೆ ತನ್ನಲ್ಲೇ ಲಯ ಮಾಡಿಕೊಂಡು ಬಿಡುತ್ತಾಳೆ. ಇದು ಅಮ್ಮನ ಕಾರುಣ್ಯ, ಇದು ಜಗನ್ಮಾತೆಯ ಅನುಗ್ರಹ ಅಂತ ಹೇಳಿ ಸ್ಮರಣೆ ಮಾಡುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.